ಅಂಚನೆ ಸಿರಿಕುಮಾರನ್ ಉಲ್ಲಾಕ್ಲೇನು ಅಂಚನೆ ಕಟೀಲ್ದ ಉಲ್ಲಾಲ್ದಿ ಅಪ್ಪೆ ಬ್ರಾಹ್ಮರೇನು ನೆನವರಿಕೆ ಮಲ್ತೊಂದು ಜಾಗಡು ಇತ್ತಿನಂಚಿನ ಕೊರ್ಗಪ್ಪನು ದುಂಬುದಿ ಒಂದು ರಡ್ಡು ಪಾತೆರೆನ್ನ. ಈ ಜಾಗಡು ಏಪ ಜೀರ್ಣೋದ್ಧಾರ ಆತಂದು ಎಂಕ್ಲೆಗ್ದಾಲ ತೆರಿಯಂದು ಯಾನು ಮುಲು ಪೊಸತ್ತಾದಿ ಬೈದೆ ಪನ್ಪಿನೆ ಪಂಡ ನೀನಕ್ಕನ ಪರವಾದ ಇಂಕು ಅಂತಂತ ತೆರಿಯುಂಡು. ಅವೇನೆ ಪೂರ ದಿನಕರ್ ಶೆಟ್ರು ಪಂಡ್ ಮುಗಿತೇರು. ನಮ್ಮ ಮೂಲ ಜೈದಿನ ಕೆಲಸದಾದ ಪಂಡ ಒಂದೇನು ಜೀರ್ಣೋದ್ಧಾರ ಮಲ್ಪೊಡು. ಮಾತಾ ಊರುಡ್ಲ ದೈವ ದೇವರನ ದೇವಸ್ಥಾನಲು ಜೀರ್ಣೋದ್ಧಾರ ಆವೊಂದುಂಡು. ನಮ್ಮ ಈ ಊರುಡು ಮಲ್ಲ ಒಂಜಿ ಒಂದು ಆಲಡೆ ಒಂದು ಇದಮುಟ್ಟಲ ಜೀರ್ಣೋದ್ಧಾರ ಆತಜಿ ಪಂಡ ನಮ್ಮ ಊರಿಗೆ ಒಂಜಿ ಶೇಮ್ ಪನ್ಪಿನಿಂದಾಂಡ ಆಂಡಲ ಊರ್ದಕುಲು ಏರ್ಲ ಕಮ್ಮಿ ಜನ ತೋಜುವೆರು ಮಾತೆರ್ಲ ಒಂದೆಕ್ ಸೇರೊಂದು ಉಪ್ಪೊಡು. ಕಾಸು ಪಿದಾಯಿಟ್ಟು ಬರು ಕಾಸುದ ವಿಷಯ ಅತ್ತು ಮಾತೆರ್ನಲ ಜನಸೇವೆ ಬೋಡು. ಮಾತೆರ್ಲ ಊರ್ದಕುಲು ಪರ ಊರ್ದಕುಲು ಬತ್ತದು ಆಲಡಿಗೆ ಸಂದಿನಕುಲು ಬತ್ತದು ಮೂಲು ಮಾತೆರ್ಲ ಸೇರ್ದು ತನ್ನ ತನು ಮನ ಧನನು ಮೂಲು ಕೊರೋಡ್ ಪಂದು ನಮ್ಮ ಉದ್ದೇಶ. ಮೂಲು ದಾಲ ತಪ್ಪಾದುಪ್ಪು ಏರ್ಲ ಬಾಯಿಡ್ ದಾಲ ತಪ್ಪು ವಿಷಯ ಬತ್ತುಪ್ಪು ಅವೇನು ಏರ್ಲ ಮನಸ್ಸಿಗೆ ತೊಂದರೆ ಬಲ್ಲಿ ಕೆಲಸ ಮಲ್ಪುನ ಗಾವಾಡು ಮಲ್ಪಾನ ಗಾಡು ಅತ್ತಡ ಬರ್ಪಿನ ಜನಕುಲೆಗ್ ದಾಲ ಮೂಲೊಂಜಿ ವಿಶೇಷತೆ ಗೌರವ ತಿಕ್ಕು ಜಿನ್ನಾಂಡಲ ಅವೇನು ಏರ್ಲ ಮನಸ್ಸಿಗೆ ತೊಂದರೆ ಬಲ್ಲಿ. ನಮ್ಮ ಗೌರವ ತಿಕ್ಕೊಡುಂದು ನಮ್ಮ ದೈವ ದೇವಸ್ಥಾನಕ್ಕೆ ಬರ್ಪಿನತ್ತು ನಮ್ಮ ಭಕ್ತಿಡು ನಮ್ಮ ದೈವ ದೇವಸ್ಥಾನ ಬರ್ಪ ನಮ್ಮ ಕಷ್ಟನು ಪರಿಹಾರ ಮಲ್ಪಡು ಪಂಡದು ದೈವ ದೇವರಡ ಕೇನುವ ಅಂಚೆನೆ ಮುತ್ತ ಆರಾಧ್ಯ ದೈವ ಸಿರಿ ಆಲ್ನ ಬಗ್ಗೆ ದಲ ಪನುಡುಂದುಜ್ಜಿ ಮಾತೆರೆಲ ತುಳುನಾಡು ಆ ಆದಿ ಆಲಡೆಯಲ್ಲಿ ಮಾತೆರೆಲ ತೆರೆದಿನ ವಿಷಯ. ನಮಕ್ ಅವು ಒಂಜಿ ಭಾಗ್ಯ ಬೈದುಂಡು ಅವೇನು ಜೀರ್ಣೋದ್ಧಾರ ಮಲ್ಪೊಡು ಮಾತೆರ್ಲ ಸೇರೋಡು. ನಮ್ಮ ಊರಿಗೆ ಒಂಜಿ ಮಲ್ಲ ದೇವಸ್ಥಾನಲ ದೇವಸ್ಥಾನ ಇತ್ತಿನ ಅಂಚನೆ ಈ ಊರುಡು ಪ್ರತಿ ಬಲ್ಕುಂಜದ ಊರುಡು ಕಬತಾರದ ಊರುಡು ಮಸ್ತ್ ದೈವ ದೇವಸ್ಥಾನ ಉಂಡು. ಮಾತಲ ಜೀರ್ಣೋದ್ಧಾರ ಆವೊಂದುಂಡು. ಅಂಚನೆ ಒಂದು ಕಬತಾರಲ ಒಂಜಿ ಜೀರ್ಣೋದ್ಧಾರ ಆದು ಮಾತೆರೆಗ್ಲ ಒಂಜಿ ಸುಖ ಶಾಂತಿ ಸಮೃದ್ಧಿ ತಿಕ್ಕೊಡು ಬಂದು ನಮ್ಮ ದೇವರಡ ನಟ್ಟೊಂದುಲ್ಲ.
ಅನಿಕೇತಾಯ ಮಾತ ಪರಿವಾರ ಸ್ನೇಹಿತರು ಸಹಿತವಾಗಿ ನಮ್ಮ ವೇದಿಕೆ ಮಾತ ಗಣ್ಯರಿಗೆ ಮಾತ ಮಾತ ಪತ್ರಿಕಾ ಅಭಿಮ ಪತ್ರಿಕಾ ಪ್ರತಿನಿಧಿಗಳನ್ನು ಕೂಡ ಅಭಿನಂದಿಸ ಒಂದು ರಡ್ಡು ಪಾತ್ರ. ಕ್ಷೇತ್ರ ಪನ್ಪಿನ ಅಭಿವೃದ್ಧಿ ಆವೊಡು. ಐಕ್ ಪ್ರತಿಯೊಂಜಿ ಏಕಲ ವಿಷ್ಣು ಭಟ್ರು ಪನ್ನೆಲ್ಕ ಕಾಲಲ ಕೂಡ್ದು ಬರೊಡು. ಐಕ್ ಇತ ಒಂಜಿ ಸಂದರ್ಭ ಬೈದಂಡೆ ಐದ್ದಾವರ ಆ ಪೊರ್ತುಡು ನಮ್ಮ ಕ್ಷೇತ್ರ ನಮ್ಮ ಅಭಿವೃದ್ಧಿ ಮಲ್ಪಡುತ್ತಿನ ಅವೇನು ಈ ಜಾಗಲ ಮಲ್ಲ ಒಂಜಿ ವಿಶಿಷ್ಟವಾಯಿಂಚಿತ್ತಿನ ಜಾಗ, ಐತಿಹಾಸಿಕವಾಯಿಂಚಿತ್ತಿನ ಜಾಗ. ಈ ಸಿರಿಕುಲೆಗ್ ದಾದನ ಒಂಜಿ ಪುನಃ ಪುನಃ ವಿವಾಹ ಇಂಚಿತನ
ಕ್ರಾಂತಿಕಾರಿ.
ಕ್ರಾಂತಿಕಾರಿ ಈ ಜಾಗ ಐರ್ದಾವರ ನೆಕ್ ಮೂಲಾಂದು ಬಂದು ಮಾತ ಭಕ್ತರ್ನಾಕುಲು ಬರೊಂದುಲ್ಲೇರು. ಅಂಚ ಬನ್ನಗ ಕಾಲಪಚತಿ ಭೂತಾನಿ, ಕಾಲಗರ್ಭೊಡು ಪ್ರತಿಯೊಂಜಿಲ ದುರ್ಬಲ ಒಂದು ಪೋಪುಂಡು. ಐಕ್ ಸರಿಯಾಯಿಂಚಿತ್ತಿನ ಕಾಲೊಗು ಅನುಗುಣವಾದ ನಮ ಐತ ಪರಿವರ್ತನೆಲ್ಲ ಮಲ್ಪೆರ ಇತ್ತು. ಐಕೋಸ್ಕರವಾದ ಮಾತ ದಿಕ್ಕುಳ್ಳ ಜೀರ್ಣೋದ್ಧಾರ ಒಂದುಂಡು. ಅಂಚ ಉಪ್ಪುನಾಗ ನಮ್ಮ ಒಂಜಿ ಐತಿಹಾಸಿಕ ಆಯಿಂಚಿತ್ತಿನ ಜಾಗಲ ಅವು ಪುನರ್ ನವೀಕರಣ ಅಂಡ ಎಡ್ಡೆ ಅಂದ್ ಪನ್ಪಿನ ನಮ್ಮ ಒಂಜಿ ಸಂಕಲ್ಪರ್ದಾವರ ನಮ್ಮ ಅಜಿಲೇರು ಐಕ್ ಪ್ರವೃತ್ತಿ ಮಲ್ತೊಂದುಲ್ಲೆರ್, ದುಂಬು ಕಾರ್ ದೀತೆರ್. ಅಂಚಪ್ಪನಗ ಉಂದು ಈ ಮಾತ್ರವಾಯಿ ಮಲ್ಲ ಒಂಜಿ ಕೆಲಸ, ಅವು ಮಲ್ಲ ಒಂಜಿ ಪುದೆ ಅವೇನು ಸರಿಯಾಯಿಂಚಿತ್ತಿನ ಮಾತೆರ್ಲ ಕೈ ಕೊರಂಡ ಒಂದೊಂಜಿ ಮಲ್ಲ ವಿಷಯ ಅತ್ತು. ಐಕೋಸ್ಕರವಾದ ನಮ್ಮ ಇನಿತ ದಿನಟು ಒಂಜಿ ಅಪೇಲು ಮಾತೆರ್ಲ ಕೊರ್ಪಿನಿ ಪನ್ಪಿನ ಉದ್ದೇಶ ಪ್ರವೃತ್ತಿ ಮಲ್ತಂದು ಐಕೋಸ್ಕರ ದೇವರನ್ನ ಪ್ರಾರ್ಥನೆ ಮಲ್ತದು ಈತ ಅವೇನು ಬಿಡುಗಡೆ ಮಲ್ತೊಂದುಲ್ಲ. ಐಕ್ ಅವು ನಾಲ್ಕು ಜನಕ್ಕೂ ಪತ್ತು ಜನಕ್ಕೂ ನೂರಾರು ಜನಕ್ಕೂ ಅವು ಮುಟ್ಟೋಡು ಅಂಡ ಪತ್ರಿಕಾ ಪನ್ಪಿನನೇ ಮಾಧ್ಯಮ, ಐತ ಮೂಲಕವಾದ ಅವು ಪೋರೆತ್ತಿನ. ಐಕೆ ಮಾ ನಿಗಲ ಪತ್ರಿಕಾ ಬಂಧುಳ್ನ ಐಕೆ ಸಹಾಯ ಪನ್ಪಿನ ಐಟ್ ಮಲ್ಲ ಪಾತ್ರ ಉಂಡು, ಮಲ್ಲ ನಿಕಲ್ನ ಒಂಜಿ ಆ ಸೇವೆ. ಐಕೆ ಒಂದು ಏತ ನಿಕುಲು ಅವೇನೆ ಪೊರ್ಲುಡೆ ಪತ್ರಿಕೆಡೆ ಅವೇನೆ ಆ ಪ್ರಚಾರ ಮಲ್ತಾರ ಆತ ರೀತಿಡ್ ಜನಕುಲೆಗ್ ಅವು ಮುಟ್ಟುಂಡು. ಆ ಅವೇ ಒಂಜಿ ಮಲ್ಲ ಒಂಜಿ ತಾದಿ ಹೊರತಾದ ಬೇತ ತಾದಿಯೇ ಅಂಚ.